ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಸ್ಥಾಪಿಸಲಾಗಿರುವ ಧಾತ್ರಿ ಹಾಲುಣಿಸುವಿಕೆಯ ನಿರ್ವಹಣಾ ಕೇಂದ್ರ ಮತ್ತು ತಾಯಿ ಹಾಲು ಬ್ಯಾಂಕ್ ಅನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಬಿ ಪಾಟೀಲ್ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕನ್ನಾನ್ ಮುಷ್ರೀಫ್, ಜಿಲ್ಲಾಧಿಕಾರಿ ಡಾಕ್ಟರ್ ಆನಂದ್ ಕೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸಂಪತ್ ಕುಮಾರ್ ಗುಣಾರಿ ಉಪಸ್ಥಿತರಿದ್ದರು.
ಚಾಲನೆ ನೀಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ತಮ್ಮೆಲ್ಲರ.
ಬಳಿಕ ಎಂಬಿ ಪಾಟೀಲ್, ಉತ್ತರ ಕರ್ನಾಟಕ ಭಾಗದ ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಿಲ್ಲಾಸ್ಪತ್ರೆಯ ಮಕ್ಕಳ ಘಟಕದಲ್ಲಿ ತಾಯಿ ಹಾಲು ಸಂಗ್ರಹಣಾ ಕೇಂದ್ರ ಸ್ಥಾಪಿಸಲಾಗಿದ್ದು, ಅವಧಿ ಪೂರ್ವ ಜನಿಸಿದ ಶಿಶುಗಳ ಮರಣ ಪ್ರಮಾಣ ಕಡಿಮೆ ಮಾಡಲು ಹಾಗೂ ಮಕ್ಕಳ ಆರೋಗ್ಯ ವೃದ್ಧಿಗೆ ಇದು ಸಹಕಾರಿಯಾಗಲಿದೆ ಎಂದರು.
ಜವಾಬ್ದಾರಿ ಜಾಸ್ತಿ ಇದೆ, ನಡ್ಸ್ಕೊಂಡು ಹೋಗುವಂತಹ ಜವಾಬ್ದಾರಿ, ಇದನ್ನು ಯಶಸ್ವಿಗೊಳಿಸುವಂತಹ ಜವಾಬ್ದಾರಿ ಇವತ್ತು ದಿವಸ ನಿಮ್ಮೆಲ್ಲರ ಮೇಲಿದೆ. ಇದಕ್ಕೆ ಏನು ಬೇಕು ಸಹಕಾರ, ಆ ಸಹಕಾರವನ್ನ ಇವತ್ತು ದಿವಸ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಎಲ್ಲಾ ರೀತಿಯ ಸಹಕಾರಗಳನ್ನು ಕೊಡ್ತೇನೆ. ಬೇಕಾದ್ರೆ ಡಿ I D ಕೂಡ ಏನಾದ್ರೂ ನಿಮಗೆ ಅದಕ್ಕೆ ಸಹಾಯ ಸಹಕಾರ ಬೇಕಾ ಅದನ್ನು ಕೂಡ ನಾನು ಕೊಡ್ತೀನಿ.
ದೂರದರ್ಶನದೊಂದಿಗೆ ವೈದ್ಯ ಡಾಕ್ಟರ್ ಶಿವಾನಂದ ಮಾಸ್ತಿ, ಉತ್ತರ ಕರ್ನಾಟಕಕ್ಕೆ ಇದೊಂದು ಮಾದರಿ ಆಸ್ಪತ್ರೆಯಾಗಿದೆ, ಮಕ್ಕಳಲ್ಲಿ ಅಪೌಷ್ಟಿಕತೆ ನಿವಾರಣೆಗೆ ಇದು ನೆರವಾಗಲಿದೆ ಎಂದು ತಿಳಿಸಿದರು.
ತಾಯಂದಿರು ಮಿಲ್ಕನ್ನ ಶೇಖರಣೆ ಇರೋದ್ರಿಂದ ಆ ನಮ್ಮ ಅಪೌಷ್ಟಿಕತೆ ಮಕ್ಕಳೇ ಆಗಲಿ ಅಥವಾ ಕಡಿಮೆ ತೂಕದ ಮಕ್ಕಳಿಗಾಗ್ಲಿ ಅವು ಸಾಯುವಂತ ಪರಿಸ್ಥಿತಿ ಬರುವುದಿಲ್ಲ, ಅಥವಾ ಅವು ಅಪೌಷ್ಟಿಕತೆ ಆಗುವಂತ ಪರಿಸ್ಥಿತಿ ಬರುವುದಿಲ್ಲ. ಯಾಕಂದ್ರೆ ತಾಯಿಯಿಂದ ಹಾಲನ್ನು ಕೊಡೋದ್ರಿಂದ ಆ ಮಗು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ದೈಹಿಕವಾಗಿ ಅಷ್ಟೇ ಅಲ್ಲ ಮಾನಸಿಕವಾಗಿ ಕೂಡ ಬೆಳವಣಿಗೆ ಆಗುತ್ತೆ. ಇದು ವಿಜಯಪುರ ಜಿಲ್ಲೆಗೆ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಒಂದು ಮಾದರಿ ಅಂತ ಹೇಳ್ಬೋದು. ಬಹಳ ಒಂದು ಅತ್ಯುತ್ತಮ ಒಂದು ಗುಣಮಟ್ಟದ ಒಂದು ತಾಯಿಯ ಹಾಲೆ ಅದೇ ಹಾಲಿನ ಒಂದು ಕೇಂದ್ರವನ್ನು ಮಾಡಿದ್ದಾರೆ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಸಂಪತ್ ಗುಣಾರಿ, ಯಾವುದೇ ಮಗು ತಾಯಿಯ ಹಾಲಿನಿಂದ ವಂಚಿತವಾಗಬಾರದು ಎಂದು ಈ ಘಟಕ ಸ್ಥಾಪಿಸಲಾಗಿದೆ ಎಂದು ತಿಳಿಸಿದರು.
ವಿಷಯ ಆಗುತ್ತದೆ. ಆದ್ದರಿಂದ ಎಲ್ಲರೂ ಎಲ್ಲ ಮಹಿಳೆಯರು ಎಲ್ಲ ಮಹಿಳೆಯರು ತಾವು ಎದೆ ಹಾಲಿಲ್ಲ ಅಂತ ತಾವು ಏನೂ ಮರಳಬಾರ್ದು, ಮರುಕ ಪಡಬಾರ್ದು ಮತ್ತು ಯಾವುದೇ ಕೂಸ ವಂಚ ವಂಚಿತ ಆಗಬಾರ್ದು. ದಯವಿಟ್ಟು ಇಮಿಡಿಯೇಟ್ಲಿ ನಮ್ಮ ಆಶಾ ಕಾರ್ಯಕರ್ತರ ಸಮೀಪ ನಮ್ಮ ಆರೋಗ್ಯ ಕೇಂದ್ರ ಸಿಬ್ಬಂದಿ ಇರ್ತಾರೆ, ತಕ್ಷಣ ಅವ್ರಿಗೆ ಅಲ್ಲಿ ಭೇಟಿ ಆದಂತ ತಕ್ಷಣ ಜಿಲ್ಲಾಸ್ಪತ್ರೆಗೆ ಬಂದು ಇದು ಮಾಡಿದರೆ ನಮ್ಮ ತಾಯಿ ಎದೆ ಹಾಲು ಅಮೃತ ಆ ಕೂಸಿಗೆ ಸಿಗುತ್ತಿದೆ ಅಂತ ನಾನು ಎಲ್ಲರ ಕಳಕಳಿ ವಿನಂತಿ ಮಾಡಿದ್ದೇನೆ.